ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ಏನು ಅಡುಗೆ ಭಟ್ಟ ವಿಜಯ್ ಮರ್ಡರ್ ಆಗಿ ವರ್ಷದ ಮೇಲೆ ಒಂದ್ ತಿಂಗಳಾಯ್ತು. ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಜಯ್ನ ಕೊಲೆ ಆರೋಪ ಹೊತ್ತಿರುವಂತ ಶಿವು ಸನ್ ಆಫ್ ನರಸಿಂಹ ಅವರು ಮೈಸೂರು ಸೆಂಟ್ರಲ್ ಜೈಲಲ್ಲಿ ಮುದ್ದೆ ಮುರಿಯಕ್ಕೆ ಅಡ್ಮಿಷನ್ ಆಗಿದ್ದಾರೆ. ಇದೆಲ್ಲರಿಗೂ ನಿಮ್ಗೆ ಗೊತ್ತೇ ಇದೆ. ಆದ್ರೆ ಈ ಪ್ರಕರಣದಲ್ಲಿ ನಾನು ತುಂಬಾ ಚಡಪಡಿಸಿದ್ದು, ಪತ್ತೆ ಹಚ್ಚಲೇಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ಟಿದ್ದು ವಿಜಯ್ನ ಫೋಟೋಗೋಸ್ಕರ. ಆ ಫೋಟೋ ಈ ಭೂಮಿ ಮೇಲೆ ಒಬ್ಬನ ಬಳಿ ಮಾತ್ರ ಇತ್ತು, ಆತ ಬೇರೆ ಯಾರು ಅಲ್ಲ, ಏನು ಮಳವಳ್ಳಿಯ ಶಿವಸಾಗರ್ ಹೋಟೆಲ್ ಮಾಲೀಕ ಶಿವು, ಆತನ ಬಳಿ ಮಾತ್ರ ಆತನ ಫೋಟೋ ಇತ್ತು. ಆ ಕಾರಣಕ್ಕೋಸ್ಕರ ಅದು ಎಲ್ಲೂ ಕೂಡ ನಮಗೆ ಫೋಟೋ ಸಿಗಕ್ಕೆ ಸಾಧ್ಯತೆ ಇರಲಿಲ್ಲ. ಆದ್ರೆ ಶಿವನ ಬಂಧಿಸಿದ ಮೇಲೆ ಆತನ ಮೊಬೈಲ್ ಇದ್ದಂತ ಒಂದು ಫೋಟೋನ ಪೊಲೀಸರು ಹೊರತೆಗೆದಿದ್ದಾರೆ. ಆ ಫೋಟೋನ ಇವಾಗ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೈಸೂರು ಮಿತ್ರ ಪೇಪರಲ್ಲಿ ವಿಜಯ್ ಕುಟುಂಬದ ವಾರಸುದಾರರು ಯಾರು ಬದುಕಿದ್ರೆ ಅವ್ರನ್ನ ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಆ ಫೋಟೋ ಹಾಕಿದ್ದಾರೆ. ನಾನು ಆ ಫೋಟೋನ ಇಲ್ಲಿ ಪ್ರಕಟಿಸಿದ್ದೀನಿ. ದಯಮಾಡಿ ಈ ವಿಜಯ್ ಬಗ್ಗೆ ಏನಾದ್ರೂ ಮಾಹಿತಿ ಇದ್ರೆ, ಬಹುಶಃ ಈತ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಈ ಎರಡು ಜಿಲ್ಲೆಯವನೇ ಆಗಿರುವಂತ ಎಲ್ಲ ಸಾಧ್ಯತೆಗಳು ಜಾಸ್ತಿ ಇದೆ. ನಾನು ಕೂಡ ನನ್ನದೇ ಆದಂತ ಸೋರ್ಸ್ ಮೂಲಕ ವಿಜಯನ ಕುಟುಂಬದಲ್ಲಿ ಯಾರು ಬದುಕಿದ್ರೆ, ಆತನ ಗುರುತಿಡುವಂತ ವ್ಯಕ್ತಿಗಳು ಯಾರು ಇದ್ರೆ ನಾನು ಅವ್ರನ್ನ ಹುಡುಕ್ತೀನಿ. ಧನ್ಯವಾದ ಸ್ನೇಹಿತರೆ.